ನೋಡಿ ಎಷ್ಟು ಗಾಡಿ ಇದೆಯಾ, ಎಲ್ಲ ಥರದ ಬ್ರ್ಯಾಂಡ್ಗಳು ಎಲ್ಲ ಒಂದೊಂದು ಕಡೆ ಹೋಗ್ಬಿಟ್ಟಿದ್ದಾರೆ. ಗಾಡಿ ತಗೊಂಡೋಗಿಂದ ಅದೇ ಫಸ್ಟ್ ಪಂಚರು ಮತ್ತು ಅದೇ ಲಾಸ್ಟ್ ಪಂಚರ್. ಏನಾಗಿದ್ದು ಏನೋ ಗೊತ್ತಿಲ್ಲ. ಈಗ ವಾಟರ್ ಹೋಗೋ ಸಾಧ್ಯತೆಯೇ ಇಲ್ಲ. ಆದರೆ ಒಂದು ನಿಮಿಷ ಬ್ಯಾಟ್ರಿ ಚೇಂಜ್ ಮಾಡುವಾಗ ಅದೆಲ್ಲ ಚಿಕ್ಕಮಗಳೂರು ಫುಲ್ ಕ್ಲೋಸು, ಮುಳ್ಳಯ್ಯನಗಿರಿ ಅದೆಲ್ಲ ಫುಲ್ಲು ಮಳೆ, ಆರೆಂಜ್ ಝೋನ್ ಹೋಗ್ಬೇಕಾದ್ರೆ ಆದರೂ ಫುಲ್ಲು ರೋಡ್ ಕ್ಲೋಸ್ ಮಾಡಿದಾರಂತೆ. ಸ್ವಲ್ಪ ಬೆಳಕು ಬಂದರೆ ಈಗ 6 ಗಂಟೆ ಆಗಿದೆ, ಬಂದಿದೆ ಸ್ವಲ್ಪ ಬೆಳಕು, ಹೋಗ್ಬೋದು.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ದಣ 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 ಹೊಡೀರಿ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವರು ಬೆಳಗ್ಗೆನೆ ಎಲ್ಲ ಹೊರಟಿದ್ದಾರೆ ಅನ್ಕೊಂಬೇಡಿ. ಇಲ್ಲಿ ನೋಡ್ಬೋದು ನಮ್ಮ ಏರಿಯಾದಲ್ಲಿ ನಮ್ಮ ಪಾರ್ಕಿಂಗ್ ಲಾಟಲ್ಲಿ ನೋಡಿ ಎಷ್ಟು ಗಾಡಿ ಇದೆಯಾ, ಎಲ್ಲ ಥರದ ಬ್ರ್ಯಾಂಡ್ಗಳು ಯಾವ್ಯಾವ ಇದು ಬೇಕು ಎಲ್ಲ ಸಿಗುತ್ತೆ ಇಲ್ಲಿ.
ಮೊಪೆಟ್ಗಳದ್ದು ಸುರಿಮಳೆನೇ ಇದೆ, ಎಷ್ಟು ಬೇಕು ನೋಡಿ ನಿಮಗೆ, ಎಲ್ಲಾ ತರ ಗಾಡಿ ಅವೈಲಬಲ್ ಇದೆ ನೋಡಿ.
ಅಷ್ಟು ಗಾಡಿಗಳಿದೆ ನೋಡಿ. ನನ್ನ ಗಾಡಿ ಇಲ್ಲೇ ಹಾಕಿದೆ, ಗಾಡಿ ತೆಗಿಯೋಷ್ಟರಲ್ಲಿ ಆಚೆಗೆ ನನಗೆ 2 ಅವರ್ ಬೇಕಾಗುತ್ತೆ, ಅಷ್ಟು ಗಾಡಿಗಳಿದೆ. ಫಸ್ಟಿಲ್ಲಿ ಒಂದು 4-5 ಗಾಡಿ ಇತ್ತು, ಈಗ ಬರ್ತಾ ಬರ್ತಾ ಫುಲ್ಲು ಜಾಸ್ತಿ ಆಗಿಬಿಟ್ಟಿದೆ. ಗಾಡಿ ವಾರ್ಮಪ್ ಆಗಕ್ಕೆ ಬಿಟ್ಟಿದ್ದೀನಿ ಬೆಳಗ್ಗೆ, ಮಾರ್ನಿಂಗ್ ಬೇರೆ. ಇವತ್ತು ಎಲ್ಲಿಗೆ ಹೊರಡ್ತಾ ಇರೋದು ಅಂತ ಹೇಳ್ಬಿಟ್ಟು ಮುಂದೆ ರೈಡ್ ಮಾಡ್ತಾ ಹೇಳ್ತೀನಿ. ಎಲ್ಲ ಸೆಟ್ಟು, ಹೋಗೋಣ. ಜೈ ಶ್ರೀರಾಮ್. ಟೈಮ್ ಬಂದೀಗ 4:30 ಆಗ್ತಾಯಿದೆ, ಹೋಗೋಣ. ಇವತ್ತು ಎಲ್ಲಿಗಪ್ಪ ಹೊರಡ್ತಾ ಇರೋದಂದರೆ, ಇವತ್ತು ಸಂಡೇ ಮಾರ್ನಿಂಗು. ಎಲ್ಲರಿಗೂ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಆ ಪ್ಲೇಸ್ ಎಲ್ಲರಿಗೂ ಗೊತ್ತಿರುತ್ತೆ, ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಇಲ್ಲಿಂದ 201 207 ಕಿಲೋಮೀಟರ್ಸ್ ಇದೆ. 4 ಅವರ್ಸ್ ತೋರಿಸ್ತಾ ಇದೆ ಹೋಗೋಕ್ಕೆ. ವೀಕೆಲ್ಲ ಕೆಲಸ ಮಾಡಿಬಿಟ್ಟು ವೀಕೆಂಡಲ್ಲಿ ಈ ಥರ ರೈಡ್ ಹೋಗ್ದಿದ್ರೆ ಆಗಲ್ಲ, ಆ ಸ್ಟ್ರೆಸ್ಸು ಇದು ಹೋಗಲ್ಲ. ಮತ್ತು ರೂಮಲ್ಲೇ ಇದ್ದರೆ ನಮ್ಮ ಬಾಯ್ಸೆಲ್ಲ ಒಂದೊಂದು ಕಡೆ ಹೋಗಿದ್ದಾರೆ, ಒಬ್ಬೊಬ್ಬರು. ಒಬ್ರದ್ದು ಮದುವೆ ಇದೆ ಅಂತ ಹೋಗಿದ್ದಾರೆ, ಇನ್ನೊಬ್ಬರು ಏನೋ ಫಂಕ್ಷನು ಏನೋ ಎಲ್ಲ ಒಂದೊಂದು ಕಡೆ ಹೋಗ್ಬಿಟ್ಟಿದ್ದಾರೆ.
ಈಗ ನಾನು ಒಂದು ಕಡೆ ಹೋಗ್ತಾ ಇದ್ದೀನಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ.
ನಾನು ಕರೆಕ್ಟಾಗಿ 4 o'clock ಬಿಡೋಣ ಅಂದ್ಕೊಂಡೆ ಮನೆ, ಆದರೆ 4:40 ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ ಅನ್ಕೋ, ಹೇಳಿ ಟೈಮ್ಗೆ ಯಾವತ್ತೂ ಬಿಡೋಲ್ಲ, ಅದಂತೂ ಪಕ್ಕ.
ದಿನ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು.
ಇವಾಗ ಇಲ್ಲಿಂದ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಅಂದರೆ ಸರ್ವಿಸ್ ರೋಡು ಸೇಮು. ಇನ್ನೂ ಒಂದು ರೋಡ್ ಇದೆ ಕನಕಪುರ ಆ ಕಡೆ, ಅದ್ರ ಮೇಲೆಲ್ಲ ಹೋಗ್ಬೋದು. ಸೇಮ್ ಅದು ಗೊತ್ತಿಲ್ಲದೆ ಇರೋ ರೋಡು, ಮತ್ತು ಮ್ಯಾಪ್ ಹಾಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬರೋವಾಗ ಬೇಕಾದ್ರೆ ಆ ರೋಡ್ ಟ್ರೈ ಮಾಡ್ಬೋದು. ಹೋಗೋವಾಗ ಯಾಕಂತ ಹೇಳ್ಬಿಟ್ಟು ಗೊತ್ತಿರೋ ರೋಡಲ್ಲಿ ಹೋಗ್ತಾ ಇದ್ದೇನೆ. ಈಗ ಎಲ್ಲಾದರೂ ಸ್ವಲ್ಪ ಟೀ ಗೀ ಕುಡ್ಕೊಂಡು ಹೋಗಬೇಕು, ಇಲ್ಲಾಂದ್ರೆ ಅಷ್ಟೇ. ಮಾರ್ನಿಂಗು ಚಳಿ ಸ್ವಲ್ಪ ಆಗ್ತಾಯಿದೆ, ಮಳೆ ಬಿದ್ದಿದ್ರೆ ಇನ್ನೂ ಜಾಸ್ತಿ ಇರೋದು. ಲಾಸ್ಟ್ ಟೈಮು ವೀಡಿಯೋದಲ್ಲಿ ಒಂದು ಪಂಚರ್ ಆಗಿಲ್ಲ ಅಂತ ಹೇಳಿದ್ದೆ, ನೋಡಿದ್ರೆ ಬಂದು 3 ಡೇಸ್ಗೆ ಪಂಚರ್ ಆಗಿದೆ. ಏನು ಗುರು,
ಅಣ್ಣ.
ಫಸ್ಟ್ ಪಂಚರ್ ಅದು ಗಾಡಿ ತಗೊಂಡಾಗಿಂದ ಅದೇ ಫಸ್ಟ್ ಪಂಚರು ಮತ್ತು ಅದೇ ಲಾಸ್ಟ್ ಪಂಚರು ಆಗ್ಬೇಕು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಯಾಕೆ. ಫಾಗ್ ಲೈಟ್ಸು ಸ್ವಲ್ಪ ಡ್ಯಾನ್ಸ್ ಆಡ್ತಾ ಇದೆ. What happen dudes? ಏನೋ ಚೆಕ್ ಮಾಡ್ಕೋಬೇಕು. ನೋಡಿ ಫುಲ್ಲು ಬೈಕರ್ಸ್ ಇವತ್ತು ಸಾಟರ್ಡೆ ಬೇರೆ, ಸಾಟರ್ಡೆ ಅಂತ ಇದ್ದೀನಿ, ಸಂಡೇ. ನೆಕ್ಸ್ಟ್ ವೀಕ್ ಒಂದು ದೊಡ್ಡ ರೈಡ್ ಪ್ಲ್ಯಾನ್ ಇದೆ ಗುರು, ಅಪ್ಡೇಟ್ ಮಾಡ್ತೀನಿ ಹೋಗ್ತಾ. ಬನ್ನಿ, ಏನಾಗಿದ್ದು ಏನೋ ಗೊತ್ತಿಲ್ಲ. ಥ್ರೋ ಎಲ್ಲ ಕರೆಕ್ಟಾಗೇ ಇದೆ, ಆದರೂ ಶೇಕ್ ಆಗ್ತಾಯಿದೆ. ಮೋಸ್ಟ್ಲಿ ಇಲ್ಲಿ ಎಲ್ಲಾದರೂ ಲೂಸ್ ಇರಬೇಕು, ಅದು ಮಾರ್ನಿಂಗೇ ಗೊತ್ತಾಗೋದು, ಈಗೇನು ಗೊತ್ತಾಗಲ್ಲ. ಈಗ ತಾನೇ ನಮ್ಮ ಎಕ್ಸ್ಪ್ರೆಸ್ ಹೈವೇ ಹೋಗಿಲ್ಲ, ಈ ಕಡೆನೇ ಇದ್ದೀರಿ ಸರ್ವಿಸ್ ರೋಡಲ್ಲಿ, ಅಲ್ಲಿಗೆ ಬಂದಿದ್ದೀರಿ. ಏನು ಗುರು ಇಷ್ಟೊತ್ತು 5 ಗಂಟೆ ಆದರೂ ಫುಲ್ಲು ಟ್ರಾಫಿಕ್ಕು. ಏಯ್ ಯಾರೋ ನೀವೆಲ್ಲ ಲೇ, ಮಕ್ಕಳು ಇಂಡಿಕೇಟರ್ ಹಾಕಲ್ಲ ಬರ್ತಾ ಇರ್ತೀರ, ಏನು ಹೇಳೋದು ಹೇಳಿ ಅಂದವ್ರಿಗೆಲ್ಲ.
ನಾನು ಅದಕ್ಕೆ ಹೇಳಿದೆ ಮೊದಲೇ, ಕಠಿಣವಾದಂಥ ಹಾದಿ.
ನಾನು ಲಾಸ್ಟ್ ಟೈಮ್ ಬಂದಾಗ ಮಾರ್ನಿಂಗ್ ಒಂದು 9, 9:30ಗೆ ಬಂದಿದ್ದೆ ರೋಡಲ್ಲಿ, ಅವಾಗೇ ಫುಲ್ಲು ಟ್ರಾಫಿಕ್. ಇವಾಗ ಬೆಟರು ಕಂಪೇರ್ ಮಾಡಿದ್ರೆ. ಅದಕ್ಕೆ ಯಾವಾಗಲೂ ಬೆಂಗಳೂರು ಅರ್ಲಿ ಮಾರ್ನಿಂಗ್ ಬಿಟ್ಬಿಟ್ರೆ ಒಂದು 4 ಗಂಟೆ 3 ಗಂಟೆ ಹಂಗೆ ಬೆಟರು. ಇಲ್ಲಾಂದರೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಹೋಗೋದ್ರೆ 2 ಅವರ್ ಆಗುತ್ತೆ.
ನೆಕ್ಸ್ಟ್ ಅದೇ ಹೇಳಿದ್ರೆ ದೊಡ್ಡ ರೈಡ್ ಇದೆ ಮುನ್ನಾರ್ಗೆ ನೆಕ್ಸ್ಟ್ ವೀಕು. ಅದು ವೀಕ್ ಡೇಸಲ್ಲೇ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ವೀಕೆಂಡಲ್ಲೆಲ್ಲ ಹೋದ್ರೆ ಅಷ್ಟೇ. ಈ ಕಡೆ ಇವಾಗೆಲ್ಲ ಆ ಕಡೆ ಫುಲ್ ಮಳೆ, ರೋಡ್ಸ್ ಎಲ್ಲ ಸ್ವಲ್ಪ ಕ್ಲೋಸ್ ಮಾಡಿದ್ದಾರೆ ಅಂದ್ಕೊತೀನಿ. ಅದಕ್ಕೆ ವೀಕ್ ಹೋಗಿಲ್ಲ, ಇಲ್ಲಾಂದರೆ ವೀಕ್ ಅಲ್ಲಿಗೆ ಹೋಗ್ತಾ ಇದ್ದೆ ನಾನು. ಇದು ಮಾರ್ನಿಂಗ್ 8 o'clock open ಆಗೋದು. ನಮಗೆ 5, 6, 7, 8 ಇನ್ನೂ 3 ಅವರ್ಸ್ ಇದೆ. 8 ಆದರೂ 8:30 9 o'clock ಹೋಗಿದ್ರೂ ಪರವಾಗಿಲ್ಲ. ಅಲ್ಲಿಂದ ಅದು ನೋಡಿಕೊಂಡು ಮತ್ತು ಬಂಡೀಪುರ ಫಾರೆಸ್ಟ್ ನೋಡ್ಕೊಂಡು ಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆ ಕಡೆ ಮಳೆ ಬೀಳ್ದಿದ್ರೆ ಸಾಕು. ಮಳೆ ಬಿದ್ದರೂ ಪರವಾಗಿಲ್ಲ, ಈಗ ಗೋಪುರ ಫುಲ್ಲು ಪ್ರಿಪೇರ್ ಮಾಡಿದ್ದೀನಿ ಮಳೆಗೆ ತಡ್ಕೊಳೋಷ್ಟು. ನಮ್ಮ ಕಿತ್ತಾಡಿ ಕಿರಣ್ ಹೇಳ್ದಂಗೆ ಅದು ಬ್ಲೂ ಟ್ಯಾಕ್ ಬರುತ್ತಲ್ಲ, ಅದೆಲ್ಲ ಹಾಕಿದ್ದೀನಿ. ಈಗ ವಾಟರ್ ಹೋಗೋ ಸಾಧ್ಯತೆಯೇ ಇಲ್ಲ. ಆದರೆ ಒಂದು ನಿಮಿಷ ಬ್ಯಾಟ್ರಿ ಚೇಂಜ್ ಮಾಡುವಾಗ ಅದೆಲ್ಲ ಕೀಳಬೇಕು, ಏನು ಮಾಡೋಕ್ಕಾಗಲ್ಲ. ನೋಡಿ ಮಾರ್ನಿಂಗೇ ಎಷ್ಟೊಂದು ಜನ ಇದ್ದಾರೆ. ಸಂಡೇ ಸ್ಯಾಟರ್ಡೆ ಬಂದರೆ ಬೆಂಗಳೂರು ಬಿಟ್ಟು ಹೋಗೋದು, ಬೆಂಗಳೂರಿಂದ ಬರೋದು ಜಾಸ್ತಿ ಜನ ಇರ್ತಾರೆ. ಬೆಂಗಳೂರು ಬರೋರು ಜಾಸ್ತಿ ಜನ ಇರ್ತಾರೆ ಅಂದ್ಕೊಳ್ಳಿ, ಬೆಂಗಳೂರು ಬಿಟ್ಟು ಹೋಗೋರು ಯಾರು ಇರಲ್ಲ. ಆ ಥರ ನಮ್ಮ ಬೆಂಗಳೂರು.
One eternity later.
Just ಈಗ ತಾನೇ ಇಲ್ಲೊಂದು ಟೀ ಬ್ರೇಕ್ ಆಯಿತು, ಈಗ ಹೊರಡೋದೆ. ಟೈಮ್ ಬಂದು 5:15 ಆಗ್ತಾಯಿದೆ. ಇನ್ನೂ 180 ಏನೋ ತೋರಿಸ್ತಾ ಇದೆ. ನೋಡಿ ಎಲ್ಲ ಅಪೋಸಿಟ್ ಬರ್ತಾರೆ ಗುರು, ಈ ನೈಟಲ್ಲೂ ಅಪೋಸಿಟ್ ಬರ್ತಾರೆ, ಏನು ಮಾಡೋದು. 5:30 ಗುರು, ನಾನು 5:15 ಅಂದ್ಕೊಂಡೆ. ಎಲ್ಲಿ ನೋಡಿದ್ರು ಫುಲ್ಲು ಮಳೆ ಗುರು, ಎಲ್ಲಿಗೆ ಹೋಗೋದು? ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಟೂರಿಸ್ಟ್ ಪ್ಲೇಸ್ ಎಲ್ಲ. ಚಿಕ್ಕಮಗಳೂರು ಫುಲ್ ಕ್ಲೋಸು, ಮುಳ್ಳಯ್ಯನಗಿರಿ ಅದೆಲ್ಲ ಫುಲ್ಲು ಮಳೆ. ಆರೆಂಜ್ ಝೋನು, ಆರೆಂಜ್ ಅಲರ್ಟ್ ಏನೋ ಗೊತ್ತಿಲ್ಲ. ಮತ್ತು ಈ ಕಡೆ ಮುನ್ನಾರ್ಗೆ ಹೋಗ್ಬೇಕಾದ್ರೆ ಆದರೂ ಫುಲ್ಲು ರೋಡ್ ಕ್ಲೋಸ್ ಮಾಡಿದಾರಂತೆ. ಅದಕ್ಕೆ ಎಲ್ಲಿಗೆ ಹೋಗೋದು ಅಂತ ಹೇಳ್ಬಿಟ್ಟು ನೋಡಿದೆ. ಇದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಯಾವತ್ತೂ ಹೋಗಿದ್ದಿಲ್ಲ, ಚೆನ್ನಾಗಿರುತ್ತೆ ಅಂತ ನೋಡಿದೆ. ಅದಕ್ಕೆ ಈಗ ಅಲ್ಲಿ ಹೋಗ್ತಾ ಇದ್ದೀನಿ. ಹಾಂ, ಮಾರ್ನಿಂಗ್ ನೋಡಿ ವಾಕಿಂಗ್ ಮಾಡ್ಗುರು ಮಾಡ್ಗುರು, ವಾಕಿಂಗ ಜಾಗಿಂಗ್, ಅದು ಜಾಗಿಂಗು.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಜಸ್ಟ್ ಈಗ ರಾಮನಗರಕ್ಕೆ ಬಂದರೆ ಇಲ್ಲಿ ನೋಡ್ಗುರು ಲೈಟ್ಸು ಸಖತ್ತಾಗಿ ಹಾಕಿದ್ದಾರೆ, ಸಖತ್ತಾಗಿ ಚೆನ್ನಾಗಿದೆ ಒಂಥರ ನೋಡೋಕ್ಕೆ. ರಾಮನಗರ ಇನ್ನೂ ಟೈಮ್ ಬಂದು ಈಗ 6 ಗಂಟೆ ಆಗ್ತಾಯಿದೆ.
ಸ್ವಲ್ಪ ಬೇಗನೆ ಬಿಡಬೇಕಾಗಿತ್ತು ಮನೆ ಅನ್ಕೊತೀನಿ. ಇನ್ನು ಮೈಸೂರು ಇಲ್ಲಿಂದ 100 ಚೇಂಜ್ ಇರಬೇಕು, 102 ಏನೋ ಇರಬೇಕು. ಅಲ್ಲಿಂದ ಒಂದು 16 17 ಇದೆ ಮೈಸೂರಿಂದ ವಯಾ ನಂಜನಗೂಡು. ಈಗ 6 ಅಂದರೆ 7 8 ಮೋಸ್ಟ್ಲಿ ಒಂದು 2.5 ಅವರ್ ಹೋಗ್ಬೋದು. ಸ್ವಲ್ಪ ಬೆಳಕು ಬಂದರೆ, ಈಗ 6 ಗಂಟೆ ಆಗಿದೆ, ಬಂದಿದೆ ಸ್ವಲ್ಪ ಬೆಳಕು, ಹೋಗ್ಬೋದು. ಇನ್ನು ಸ್ವಲ್ಪ ಬೆಳಕು ಬಂದರೆ ಇನ್ನು ಸ್ವಲ್ಪ ಡಿಸ್ಟೆನ್ಸ್ ಕವರ್ ಮಾಡ್ಬೋದು ಬೇಗ. ಯಾಕಂದರೆ ಇಲ್ಲಿ ಸ್ಪೀಡ್ ಹಂಪ್ಸು ಗೊತ್ತಲ್ಲ ನಿಮಗೆ, ಗೊತ್ತಿರೋದೆ ಮೈಸೂರು ರೋಡಲ್ಲಿ, ಹೊಸ್ದಾಗಿ ಏನು ಹೇಳ್ಬೇಕಾಗಿಲ್ಲ, ಎಲ್ಲಿದೆ ಏನು ಒಂದು ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಬೆಳ್ಕಂಡಿದ್ರೆ ಕಾಣಿಸುತ್ತೆ. ಇವಾಗ ಸ್ವಲ್ಪ ಲೈಟಾಗಿ ಕಾಣಿಸ್ತಾ ಇದೆ. ಏನು ಗುರು, ರಾಮನಗರ ಫುಲ್ಲು ಡೆಕೋರೇಷನು. ಮೋಸ್ಟ್ಲಿ ಇವತ್ತು ಗುರುಪೌರ್ಣಮಿ ಅನ್ಕೊತೀನಿ. ಹಾಂ ಎಸ್, ಗುರುಪೌರ್ಣಮಿ, ಅದಕ್ಕೆ ಫುಲ್ಲು ಡೆಕೋರೇಷನ್ ಮಾಡಿದ್ದಾರೆ. ಯಾರ್ಯಾರೋ ಬರಂಗಿದ್ದಾರೆ ಇಲ್ಲಿಗೆ ಸಿಂಗರ್ಸ್ ಎಲ್ಲ. ಅರ್ಜುನ್ ಜನ್ಯ ಅವ್ರದ್ದು ಬ್ಯಾನರ್ ನೋಡಿದೆ ಈಗ. ಓ ಅದಕ್ಕೆ ನೋಡೋಣ ಬನ್ನಿ, ಬರೋವಾಗ ಏನಾರು ಮೋಸ್ಟ್ಲಿ ಕಾಣಿಸ್ಬೋದೇನೋ ನಮಗೆ. ನೋಡಿ ಅಷ್ಟೊಂದು ಬೆಳಕಿಲ್ಲ, ಒಂದು ಸ್ವಲ್ಪ ಬೆಳಕು ಬಂದರೆ ಆರಾಮಾಗಿ ಹೋಗ್ಬೋದು. ನೋಡಿ ಈ ಲೈಟ್ಸ್ ಹಾಕಿದ್ರೆ ಇಷ್ಟೊಂದು ಕಾಣಿಸ್ತಾ ಇದೆ. ಹೆಂಗೋ ನಮ್ಮ ಪುಣ್ಯಕ್ಕೆ ಮಳೆ ಬರ್ತಾ ಇಲ್ಲಪ್ಪ. ವಂದನೆಗಳು ರೇಷ್ಮೆ ನಾಡು ರಾಮನಗರಕ್ಕೆ. ರೇಷ್ಮೆ ನಾಡುನಾ ಇದು? ನನಗೆಲ್ಲೂ ರೇಷ್ಮೆನೇ ಕಾಣಿಸ್ತಾ ಇಲ್ಲಪ್ಪ. ರೋಡ್ ಮಾತ್ರ ಚೆನ್ನಾಗಿ ಹಾಕಿದ್ದಾರೆ ಗುರು, ಮೆಚ್ಚಬೇಕು. ಲಾಸ್ಟ್ ಟೈಮ್ ಬಂದಾಗ ಇದೇ ಹೇಳಿದ್ದೆ, ಇವಾಗಲೂ ಇದೇ ಹೇಳ್ತೀನಿ, ಯಾವಾಗ ಬಂದು ಇದೇ ಹೇಳ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.